ಎಲ್ಲರಿಗೂ ನಮಸ್ಕಾರ. An Anish Vlogsಗೆ ಸ್ವಾಗತ. ಇವತ್ತು ಬಿಸಿಬೇಳೆ ಬಾತ್ ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣ. ಮೊದಲಿಗೆ ಅರ್ಧ ಪಾವು ತೊಗರಿ ಬೇಳೆನ ನೀರು ಹಾಕಿ ಚೆನ್ನಾಗಿ ತೊಳೆದಿಟ್ಕೊಳ್ಬೇಕು. ನಂತರ ಒಂದು ಕುಕ್ಕರ್ ಪಾತ್ರೆಗೆ ತೊಗರಿಬೇಳೆ ಹಾಕಿ ಒಂದು ಎರಡು ಗ್ಲಾಸ್ ನೀರು ಹಾಕಿ ಅದಕ್ಕೆ ನಾವು ಕಟ್ ಮಾಡಿಟ್ಕೊಂಡ ಬೀನ್ಸು, ಕ್ಯಾರೆಟು ಮತ್ತು ಅವರೆಕಾಳು ಮೂರನ್ನು ಹಾಕಿ ಕುಕ್ಕರ್ಗೆ ಕುಕ್ಕರ್ ಕುಕ್ಕರ್ಗೆ ಹಾಕಬೇಕು. ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನ ಪೌಡರ್, ಅರ್ಧ ಸ್ಪೂನ್ ತೆಂಗಿನೆಣ್ಣೆ ಹಾಕಿ ಕುಕ್ಕರ್ ಲಿಡ್ಡನ್ನು ಮುಚ್ಚಿ ಒಂದು ಗ್ಯಾಸ್ ಮೇಲೆ ಇಟ್ಟು ಎರಡು ವಿಸಿಲನ್ನು ತಗೊಳ್ಬೇಕಾಗ್ತದೆ. ನೆಕ್ಸ್ಟು ನಾವೇ ಮನೆಯಲ್ಲೇ ತಯಾರು ಮಾಡೋಂಥ ಬಿಸಿಬೇಳೆಬಾತ್ ಮಸಾಲ ಹೇಗಂದರೆ, ಒಂದು ಎಂಟು ಹತ್ತು ಒಣಮೆಣಸು, ಮೆಂತ್ಯ ಕಾಲು ಸ್ಪೂನು, ಧನಿಯಾ ಮೂರು ಸ್ಪೂನು, ಜೀರಿಗೆ ಅರ್ಧ ಸ್ಪೂನು, ಉದ್ದಿನಬೇಳೆ ಅರ್ಧ ಸ್ಪೂನ್, ಕಾಳು ಮೆಣಸು ಮೂರರಿಂದ ನಾಲ್ಕು, ಚಕ್ಕೆ ಒಂದೆರಡು ತುಂಡು ಮತ್ತು ಲವಂಗ ಒಂದು ಐದರಿಂದ ಆರು. ಇದಿಷ್ಟು ಮಸಾಲೆಯನ್ನು ಬಾಣಲಿಗೆ ಹಾಕಿ ಸ್ವಲ್ಪ ಹುರ್ಕೊಳ್ಳೋದು. ಆಮೇಲೆ ಒಂದು ಮಿಕ್ಸಿ ಜಾರನ್ನು ತಗೊಂಡು ಅದಕ್ಕೆ ಒಂದು ಕಪ್ ಕಾಯಿ, ಹುರಿದ ಮಸಾಲ ಮತ್ತು ಐದರಿಂದ ಆರು ಬೆಳ್ಳುಳ್ಳಿ, ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡ್ಕೊಳ್ಳೋದು. ನಂತರ ಇಲ್ಲಿ ಬೇಳೆ ತರಕಾರಿ ಬೆಂದ ಕುಕ್ಕರನ್ನು ಓಪನ್ ಮಾಡಿ ಆ ಬೆಂದ ತರಕಾರಿ ಬೇಳೆಗೆ ನಾವು ಅರಿದಿಟ್ಟ ಮಸಾಲಾನ ಹಾಕಬೇಕು. ಇದು ನಾವೇ ಮಾಡಿದ್ರಿಂದ ಮಸಾಲ ತುಂಬ ಅಂದರೆ ತುಂಬ ರುಚಿಕರವಾಗಿರ್ತದೆ. ಆ ಮಸಾಲೆಗೆ ಒಂದು ಐದು ಗ್ಲಾಸ್ ನೀರನ್ನು ಹಾಕಿ ಚೆನ್ನಾಗಿ ಕುದಿಯಲು ಬಿಡಬೇಕು. ಬಿಸಿಬೇಳೆ ಬಾತ್ ಒಟ್ಟಿಗೆ ಒಂದೇ ಸಲ ವಿಸಿಲಲ್ಲಿ ಮಾಡೋದ್ರಿಂದ ಅಷ್ಟು ರುಚಿ ಆಗೋದಿಲ್ಲ. ಹೀಗೆ ಬೇರೆ ಬೇರೆ ಥರದಲ್ಲಿ ಬೇಯಿಸೋದ್ರಿಂದ ಬಹಳ ರುಚಿಯಾಗಿರ್ತದೆ. ಒಂದು ಪಾವು ಅಕ್ಕಿ ತಗೊಂಡು ಚೆನ್ನಾಗಿ ತೊಳೆದಿಟ್ಕೊಳ್ಬೇಕು. ನಂತರ ಈ ಮಸಾಲ ಕುದ್ದಿರುತ್ತಲ್ಲ, ಕುದೀತಾ ಇರ್ತದಲ್ಲ, ಅದಕ್ಕೆ ಒಂದು ಎರಡು ಟೊಮೆಟೊವನ್ನು ಹಾಕಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಬೆಲ್ಲವನ್ನು ಹಾಕಿ ನಂತರ ತೊಳೆದಿಟ್ಟ ಅಕ್ಕಿಯನ್ನು ಹಾಕಬೇಕು. ರುಚಿಗೆ ಸ್ವಲ್ಪ ಉಪ್ಪು. ಆಮೇಲೆ ಒಂದು ಬಾಣಲಿಯಲ್ಲಿ ತೆಂಗಿನೆಣ್ಣೆ ಹಾಕಿ ಅದಕ್ಕೆ ಒಂದು ಚಮಚ ಜೀರಿಗೆ ಹಾಕಿ ಕಟ್ ಮಾಡಿಟ್ಟ ಈರುಳ್ಳಿಯನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು.
ಇಲ್ಲಿ ಕುದೀತಾ ಇರೋ ಮಸಾಲೆಗೆ ಅಕ್ಕಿ ಬೆಂದಿದೆಯಾ ನೋಡಿ ಕುದಿಯಲು ಬಿಟ್ಟು ನಂತರ ಈ ಫ್ರೈ ಮಾಡಿದ ಈ ಈರುಳ್ಳಿಯನ್ನು ಆ ಮಸಾಲೆಗೆ ಹಾಕಿ ಚೆನ್ನಾಗಿ ತಿರುಗಿಸೋದು. ಬಿಸಿ ಇರುವಾಗ ಸ್ವಲ್ಪ ನೀರು ನೀರಾಗಿರ್ತದೆ, ಅದು ತಣ್ಣದ ಮೇಲೆ ಹದಕ್ಕೆ ಈ ರೀತಿ ಹದವಾಗಿ ಬರ್ತದೆ. Thank you for watching.